Hi friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಇವತ್ತು ಸೋಮವಾರ ನೋಡ್ರಿ. ಇವಾಗ ಟೈಮ್ ಬಂದು 8:30 ಆಗೈತಿ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಾನ್ವಿಗಾಗಲೇ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೀನಿ ನೋಡ್ರಿ ಸ್ಕೂಲ್ಗೆ. ಈಗ ಒಂದು 3 ಡೇಸ್ ಆಗಿತ್ತು ಸ್ಕೂಲ್ ರಜಾ ಇತ್ತು. ಇವತ್ತು ನಮಗೂ ಸ್ವಲ್ಪ ಹೇಳಕ್ಕೆ ಕಷ್ಟ ಆಗತ್ತಿತ್ತು, ಲೇಟ್ ಮಾಡಿದ್ದೇನೆ ಇವತ್ತು. ಸಾನ್ವಿಯನ್ನು ಸ್ವಲ್ಪ ಲೇಟ್ ಮಾಡಿದ್ಲು, ಆದ್ರೆ ಬೇಗ ರೆಡಿ ಆಗಿದ್ದಾಳೆ ಇವತ್ತು ಸ್ಕೂಲಿಗೆ. ನಾನು ಇವತ್ತು ಇಡ್ಲಿ ಮತ್ತು ಸಾಂಬಾರು, ಉದ್ದಿನ ವಡ, ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಆದ್ರೆ ಸಾನ್ವಿಗೆ ಸಜ್ಜಕ ಬೇಕಂತ ನೋಡ್ರಿ. ಈಗ ಸಜ್ಜಕ ಬೇಕೋ ಇಡ್ಲಿ ಬೇಕೋ?
ಸಜ್ಜಕ.
<laughs> ಆಕಿ ಫೇವ್ರೇಟ್ ಸಜ್ಜಕ, ಕೇಸರಿ ಬಾತು ಈ ಥರ ಎಲ್ಲ ಸ್ವೀಟ್ ಭಾಳ ಇಷ್ಟ ಆಗ್ತದೆ ಆಕಿಗೆ. ಆಕಿಗೆ ಸಜ್ಜಕ ಬೇಕಂತ ಈಗ ಆಕಿಗೆ ಸಜ್ಜಕ ಮಾಡಿಕೊಟ್ಟು ನಾನಿನ್ನು ನಾಷ್ಟಾಕ್ಕೆ ರೆಡಿ ಮಾಡಬೇಕು. ಇಲ್ಲಾಂದ್ರೆ ಇಷ್ಟೊತ್ತಿಗಾಗಲೇ ರೆಡಿಯಾಗಿಬಿಡ್ತಿತ್ತು. ಈಕಿ ಸಜ್ಜಕ ತೊಗೊಂಡು ಹೋಗ್ತೀನಿ, ಸಜ್ಜಕ ತಿಂತೀನಿ, ಇಡ್ಲಿ ತಿನ್ನಲ್ಲ ಅಂದ್ಲಲ್ಲ, ಸರಿ ಆಯ್ತು ಆಕಿಗೆ ಸಜ್ಜಕ ಮಾಡಿಕೊಟ್ರಾತಂತೇಳಿ ಈಗ ಸಜ್ಜಕ ಮಾಡಬೇಕು. ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೀನಿ. ಇವತ್ತು ಲೇಟಾಗಿದ್ದೆ ನೋಡಿರಿ, ನಾನು ಎಚ್ಚರನೇ ಇಲ್ಲ. ನಿನ್ನೆ ಇಲ್ಲಿ ನಮ್ಮ ಏರಿಯಾದಾಗ ಗಣಪತಿ ಕೂರಿಸಿದ್ರಲ್ಲ, ಅಲ್ಲಿ ಹೋಗಿದ್ದೀವಿ, ಲೇಟಾಗಿ ಬಂದೀವಿ. ಅಲ್ಲಿ ಡ್ಯಾನ್ಸು ಅದು ಇದು ಪೂಜೆ ಎಲ್ಲ ಇತ್ತು, ಊಟ ಎಲ್ಲ ಇತ್ತು ಅಲ್ಲೇ ನಿನ್ನೆ ರಾತ್ರಿ. ಹಾಗಾಗಿ ಊಟ ಎಲ್ಲ ಮಾಡಿ ಮನೆಗೆ ಬರಬೇಕಾದ್ರೆ ಒಂದು 10:30 ಆಗಿತ್ತು ಟೈಮ. ಬಂದನು ಬೇಗ ಮಲಗಲಿಲ್ಲ, ಹಾಗಾಗಿ ಈಗ ಬೆಳಗ್ಗೆ ಏಳೋಕ್ಕಾಗಲಿಲ್ಲ ನೋಡಿರಿ. ಇಡ್ಲಿಗೆ ರೆಡಿ ಮಾಡಿ ಇಟ್ಟೇನಿ. ಇಡ್ಲಿ, ಸಾಂಬಾರು, ಚಟ್ನಿ ಮತ್ತು ಉದ್ದಿನ ವಡ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಉದ್ದಿನ ವಡಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಟೇನಿ ರುಬ್ಬಿ. ಉದ್ದಿನ ವಡ ಅಷ್ಟು ಮಾಡಬೇಕು. ಫಸ್ಟ್ ಆಕಿಗೆ ಸಜ್ಜಕ ಮಾಡಿ ತಿನ್ನಿಸಿ ಆಕಿನ ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ಈ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ಕೋತೀನಿ. ನಮ್ಮ ಮನೆಯವ್ರು ಇವತ್ತು ಬಾಕ್ಸ್ ತೊಗೊಂಡು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಹಾಗಾಗಿ ನಾನು ಇವತ್ತು ಅಡುಗೆ ಎಲ್ಲ ಏನು ಮಾಡತ್ತಿಲ್ಲ, ಬರೀ ನಾಷ್ಟ ಆಟ ಮಾಡತ್ತೀನಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಂಡ್ವರೆಗೂ ವೀಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತೆ. ಇವಾಗ ಸಾನ್ವಿಗೆ ಸಜ್ಜಕ ಮಾಡಿ ತಿನ್ಸಾಕತ್ತೀನಿ ನೋಡ್ರಿ ನಾನು. ಆಕಿ ಇಡ್ಲಿ ವಲ್ಲೆ ಅಂತಲ್ಲ, ಹಾಗಾಗಿ ಆಕಿಗೆ ಸ್ವಲ್ಪನೇ ಸ್ವಲ್ಪ ಸಜ್ಜಕ ಮಾಡಿದ್ದೇನೆ. ಆಕಿನ ತಿನ್ನಿಸಿ ಸ್ಕೂಲಿಗೆ ಬಿಟ್ಟು ಬಂದು ಇವಾಗ ನಾನು ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ. ಇವತ್ತು ನಾಷ್ಟಕ್ಕೆ ನಾನು ಇಡ್ಲಿ, ಸಾಂಬಾರು, ಚಟ್ನಿ ಮಾಡ್ಬೇಕನ್ನಿಲ್ಲ. ಸಾಂಬಾರು ಮಾಡ್ಬೇಕಂತೇಳಿ ನೋಡಿರ ತೊಗರಿಬೇಳೆ ಖಾಲಿಯಾಗಿಬಿಟ್ಟಿದ್ದು. ಅದಕ್ಕಾಗಿ ಬರೀ ಚಟ್ನಿ ಮಾಡಿರಾತಂತೇಳಿ ಬರೀ ಚಟ್ನಿ ಅಷ್ಟೇ ಎಲ್ಲ ರೆಡಿ ಮಾಡಿಟ್ಟಿದ್ನಿ, ಇನ್ನೂ ರುಬ್ಬಿರಲಿಲ್ಲ. ಫಸ್ಟ ಇಡ್ಲಿಗೆ ಹಾಕಿಟ್ಟು ಆಮೇಲೆ ಚಟ್ನಿ ರುಬ್ಬಿರಾತಂತೇಳಿ ಫಸ್ಟ ಇಡ್ಲಿಗೆ ಹಾಕಿ ಇಡಾಕತ್ತೀನಿ ನೋಡಿರಿ. ಒಂದು 10 ನಿಮಿಷ ಟೈಮ್ ಹಿಡಿತೈತಲ್ಲ ಇಡ್ಲಿ ಆಗಕ್ಕೆ, ಅದಕ್ಕಾಗಿ ಫಸ್ಟ ಇಡ್ಲಿಗೆ ಹಾಕಿ ಇಡಾಕತ್ತೀನಿ. ನಮ್ಮ ಮನೆಯವ್ರು ಇವತ್ತು ನಾಷ್ಟಕ್ಕೆ ಬರಲೇ ಇಲ್ಲ ನೋಡಿರಿ. ಅವರು ಹೊರಗಡೆ ಮಾಡ್ತೀನಿ, ಕೆಲಸ ಜಾಸ್ತಿ ಐತಿ ಇವತ್ತು ಅಂತೇಳಿ ಬೇಗನೆ ಹೋಗ್ಬಿಟ್ಟಿದ್ರು. ಅದಕ್ಕಾಗಿ ಇವತ್ತು ನಾಷ್ಟ ನಂದು ಬಕ್ಕಿದಾಯಿತು. ಮಧ್ಯಾಹ್ನ ಬಂದು ತಿಂತೇವಂತಂದರು. ಸರಿ ಅಂಥೇಳಿ ನಾನು ಚಟ್ನಿ ಅಷ್ಟೇ ಮಾಡ್ಕೊಂಡು ನನಗೊಬ್ಬಾಕಿಗೆಲ್ಲ ಅಂಥೇಳಿ. ಉದ್ದಿನ ವಡೆ ನೋಡಿರಿ, ನನ್ನ ಫೇವ್ರೇಟ್ ಇದು. ನಾನು ಹಿಂದಿನ ದಿವಸ ರಾತ್ರಿ ಏನೋ ರುಬ್ಬಿಟ್ಟಿದ್ನಿ.
ಅದಕ್ಕೆ ಏನೇನು ಹಾಕಿದ್ದೇನೆ ಅಂದ್ರೆ ಉದ್ದಿನ ಬೇಳೆ ಮತ್ತು ಒಂದೆರಡು ಚಮಚ ಅಕ್ಕಿ ಬೆಳಗ್ಗೆಯಿಂದ ಸಂಜೆವರೆಗೂ ನೆನೆಸಿದ್ದೀನಿ. ನೆನೆಸಿ ಬೆಳಗಿನ ಸಂಜೆವರೆಗೂ ನೆನೆಸ್ಬೇಕಂತೇನಿಲ್ಲ, ಒಂದು 3 to 4 hours ನೋಡಿರಿ ನೆನೆಸಿ ರಾತ್ರಿನ ನಾನು ಗಟ್ಟಿಯಾಗಿ ರುಬ್ಬಿ ಇಟ್ಟಿದ್ನಿ. ಇವಾಗ ಅದಕ್ಕೆ ಸಣ್ಣಗೆ ಹೆಂಚಿರೋಂಥ ತೆಂಗಿನಕಾಯಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟ ಹಾಕಿ ನೋಡಿರಿ. ನಾನು ಅದಕ್ಕೆ ಅಡುಗೆ ಸೋಡಾ ಎಲ್ಲ ಏನು ಹಾಕಿಲ್ಲ, ಅದು ಕರೆಕ್ಟಾಗೇ ಇರ್ತೈತಿ ಹದ. ಯಾಕಂದ್ರೆ ನಾವು ಅಕ್ಕಿ ಹಾಕಿರ್ತೇವಲ್ಲ ರುಬ್ಬಬೇಕಾದ್ರೆ, ಹಾಗಾಗಿ ನಾವು ಸೋಡಾ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಇವು ಚಲೋನ ಹಾಕವು. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾಯಕ್ಕಿಟ್ಟು ಇವಾಗ ನೋಡಿರಿ ಈ ರೀತಿ ತೂತು ವಡ ಮಾಡಕತ್ತೀನಿ ನಾನು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ತೂತು ವಡ. ನಾವು ಹೋಟೆಲ್ಗೆಲ್ಲ ಹೋಗಿರ್ತೇವಲ್ಲ, ಅವಾಗ ನಾನು ವಡ ಸಲುವಾಗಿನ ಅರ್ಧ ಇಡ್ಲಿ ತಿಂತೀನಿ. ವಡ ಅದು ಇಲ್ಲ ಅಂತಂದ್ರೆ ನಾನು ಹೋಟೆಲ್ದಾಗ ಇಡ್ಲಿನ ತೊಗೊಳಂಗಿಲ್ಲ, ನನಗೆ ಅಷ್ಟಿಷ್ಟ ಉದ್ದಿನ ವಡ. ಭಾಳ ದಿವಸ ಆಗಿತ್ತು ನಾನು ಮಾಡಿ, ಅದಕ್ಕೆ ಇವಾಗ ಮಾಡಿರ ತಡಿ ಅಂಥೇಳಿ ಹಿಂದಿನ ದಿವಸ ನಾನು ನೆನೆ ಹಾಕಿದ್ನಿ. ಸಂಜೆಗಡೆ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ನಿ, ಆದ್ರೆ ಸಂಜೆಗಡೆ ನಾವು ಅಲ್ಲಿ ಗಣೇಶನ ಕೂರಿಸಿದ್ರಲ್ಲ ಅಲ್ಲಿ ಹೋಗಿ ಊಟ ಮಾಡ್ಕೊಂಬಂದ್ಬಿಟ್ಟು, ಅದಕ್ಕಾಗಿ ಮನ್ಯಾಗ ಅಡುಗೆ ಎಲ್ಲ ಏನು ಮಾಡಿರಲಿಲ್ಲ. ಅದನ್ನು ನಾನಿವಾಗ ಬೆಳಿಗ್ಗೆ ಮಾಡೀನಿ ನೋಡ್ರಿ. ಈಗ ಚಟ್ನಿ, ಇಡ್ಲಿ, ವಡ ರೆಡಿಯಾಗಿದ್ದಾವು. ವಡ ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಎಷ್ಟು ಮಸ್ತ್ ಬಂದಾವ ಅಂತೇಳಿ. ನಿಮ್ಮ ಮನ್ಯಾಗ ಒಂದ್ಸರಿ ಟ್ರೈ ಮಾಡಿರಿ. ನಾಷ್ಟ ಎಲ್ಲ ತಿಂದು ಇವಾಗ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಗ್ಯಾಸ್ ಎಲ್ಲ ಒರೆಸಿ, ಕಟ್ಟೆ ಎಲ್ಲ ಒರೆಸಿ ಇವಾಗ ಪಾತ್ರೆನ ತೊಳ್ಯಾಕತ್ತೀನಿ. ಅಲ್ಲಲ್ಲೇ ಪಾತ್ರೆನ ತೊಳೆದೀವಿ ಅಂದ್ರೆ ಜಾಸ್ತಿ ಕೆಲಸ ಇರಂಗಿಲ್ಲ, ಹಾಗಾಗಿ ಅಲ್ಲಲ್ಲೇ ಎಷ್ಟೆಷ್ಟು ಇರ್ತಾವಲ್ಲ ಅಷ್ಟಷ್ಟು ಪಾತ್ರೆಗಳನ್ನೆಲ್ಲ ತೊಳೆದು ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ. ನಂತರ ಸ್ನಾನ ಗೀನ ಎಲ್ಲ ಮುಗಿಸಿ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದು ಆಕಿಗೆ ಊಟ ಮಾಡಿಸಿ ಆಕಿನ ಮಲಗಿಸಿನಿ. ಮಲಗಿಸಿದಾದ್ಮೇಲೆ ನಾನಿವಾಗ ಸ್ವಲ್ಪ ಕೆನೆ ಇಟ್ಟಿದ್ನಿ ಹಂಗೆ ಒಂದು 15 ದಿವ್ಸದ ಕೆನೆ ನೋಡ್ರಿ ಇದು, ಅದನ್ನು ಹಾಗೆ ಇಟ್ಟಿದ್ನಿ. ಈಗ ಕಡದ್ರಾತಂತೇಳಿ ಎಲ್ಲನೂ ಒಂದು ದೊಡ್ಡ ಬೋಗಣಿಗೆ ಹಾಕ್ಕೊಂಡೀನಿ ನೋಡಿರಿ. ಕೆನೆ ತೆಗೆದಿಟ್ಟು ಹಿಂದಿನ ದಿವಸ ರಾತ್ರಿ ನಾನು ಅದಕ್ಕೆ ಹೆಪ್ಪು ಹಾಕಿ ಇಟ್ಟಿದ್ನಿ. ಇವಾಗ ತೆಗೆದು ಏನದು ಕಡಿಯಾಕತ್ತೀನಿ. ಒಂದು ದೊಡ್ಡ ಇದ್ರೊಳಗೆ ಹಾಕ್ಕೊಂಡೀನಿ ಬೋಗಣಿ ಒಳಗೆ. ಮಿಕ್ಸಿ ಒಳಗೆ ನನಗೆ ಕಡಿಯಾಕೆ ಬರೋಂಗಿಲ್ಲ, ಅದೇನೋ ಎಷ್ಟು ಸರಿ ಟ್ರೈ ಮಾಡ್ರು ಒಂದು ಸರಿನೂ ಬೆಣ್ಣೆ ಬಂದಿಲ್ಲ. ಹಾಗಾಗಿ ನಾನು ಮಿಕ್ಸಿ ಒಳಗೆಲ್ಲ ಏನೂ ಟ್ರೈ ಮಾಡೋದಿಲ್ಲ. ಸುಮ್ಮನೆ ಈ ರೀತಿ ಬೋಗಣ್ಯಾಗ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಟಿವಿ ನೋಡ್ಕೊತ ಕುಂತ ಕಡದ್ನಿ ಅಂದ್ರೆ ಬೆಣ್ಣೆ ಬಂದು ಬಿಡ್ತೈತಿ. ನನಗೆ ಇದು ಈಸಿ ಅಂತ ಅನಿಸ್ತೈತಿ, ಅದಕ್ಕಾಗಿ ನಾನು ಇದೇ ಮೆಥಡ್ ಒಳಗನ ಬೆಣ್ಣೆನ ಕಡ್ದಿರ್ತೇನೆ ನೋಡಿರಿ. ಮಿಕ್ಸಿ ಒಳಗೆ ಬರಂಗಿಲ್ಲ ನನಗೆ, ಹಾಗಾಗಿ ಬೋಗಣ್ಯಾಗ ಕಡ್ದಿರ್ತೇನೆ ನೋಡಿರಿ. ನೀರು ಹಾಕ್ಕೊಂಡು ಈ ರೀತಿ ಕಡಿಬೇಕು. ನಾವು ತಣ್ಣ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಬರ್ತೈತಿ ಕೆನೆ, ಹಾಗಾಗಿ ನಾನು ತಣ್ಣ ನೀರು ಹಾಕ್ಕೊಂಡೇನಿ ನೋಡ್ರಿ.
ಮಿಕ್ಸಿ ಒಳಗೆ ನಾವು ಕಡ್ದೀವಿ ಅಂದ್ರೆ ಸ್ವಲ್ಪ ಜಾಸ್ತಿ ಪಾತ್ರೆನೂ ಆಕ್ಕಾವು. ಇದ್ರೊಳಗಾದ್ರೆ ಒಂದು ಬೋಗಣಿ ಒಂದು ಕಡಗೋಲ ಅಷ್ಟೇ ನೋಡ್ರಿ. ನಮ್ಮ ಮನ್ಯಾಗ ಕಡ್ಗೋಲು ಇಲ್ಲ ಅನ್ನೋರು ಈ ಥರ ವಿಸ್ಕರ್ಲೆ ನೋಡ್ರಿ ನಾವು ತಿರುಗಿಸ್ತಾನೆ ಇದ್ರೆ ಬೆಣ್ಣೆ ಆರಾಮಾಗಿ ಬರ್ತೈತಿ. ನೋಡ್ರಿ, ನಾನು ಲಾಸ್ಟಿಗೆ ಕೈ ನೋವು ಬಂದು ವಿಸ್ಕರ್ ತೊಗೊಂಡು ತಿರುಗಿಸ್ಕೊತ ಕೂತೀನಿ. ಎಷ್ಟು ಚಂದ ಬೆಣ್ಣೆ ಬಂದತ್ತಂತೇಳಿ ನೋಡ್ತಿರ್ಬೋದು ನೀವು. ಅದನ್ನೆಲ್ಲ ಉಂಡೆ ಮಾಡಿ ತೆಗೆದು ಒಂದು ಸರಿ ನೀರೊಳಗೆ ನಾನು ತೊಳೆದೇನೆ ನೋಡ್ರಿ. ಅದನ್ನು ಚಲೋ ನೀರಾಗ ತೊಳೆದು ಇವಾಗ ಅದನ್ನು ಕಾಯಿಸ್ಬೇಕು. ಒಂದು ಬೋಗಣಿ ಒಳಗೆ ನೋಡ್ರಿ ಕಾಯಾಕಿಟ್ಟನಿ. ಒಬ್ಬೊಬ್ರು ಇದಕ್ಕೆ ಏಲಕ್ಕಿ ಹಾಕ್ತಾರೋ, ಆಮೇಲೆ ತಿನ್ನೋ ಎಲೆ ಹಾಕ್ತಾರೋ, ಏನೇನೋ ಹಾಕ್ತಾರೋ. ಆದ್ರೆ ನಾನಂತೂ ಏನೂ ಹಾಕೋಂಗಿಲ್ಲ ನೋಡ್ರಿ. ಈಗ ಹೆಂಗೈತಲ್ಲ ಬೆಣ್ಣೆ ಕಡ್ದಿರ್ತೇವೆ ಹಂಗನ ಇಟ್ಟು ನಾವು ಕರಗಿಸಿರ್ತೇನೆ ನಾನು. ಇದು ಮಾತ್ರ ತುಪ್ಪ ಭಾರಿ ಮಸ್ತ್ ಆಗ್ತತಿ, ಟೇಸ್ಟನ್ನು ಅಷ್ಟೆ. ಮತ್ತು ಇದು ಕಾಯಿಸುವಾಗನೂ ಅಷ್ಟೆ ಎಷ್ಟು ಚಂದ ಘಮ ಬರತ್ತಿರ್ತೈತಂದ್ರೆ ಯಾವಾಗ ತಿಂತೇವೋ ಅನ್ಸತ್ತಿರ್ತೈತಿ, ಅಷ್ಟು ಚಲೋ ಘಮ ಘಮ ಅಂತ ವಾಸನೆ ಬರತ್ತಿರ್ತೈತಿ. ನಾವು ಏನು ಹಾಕಂಗಿಲ್ಲ, ಹಂಗೆ ನಾನು ಕಾಯಿಸಿರ್ತೇನೆ ನೋಡ್ರಿ. ನೋಡ್ತಿರ್ಬೋದು ಇವಾಗ ಕಾಯಕತ್ತೈತಿ. ಈ ರೀತಿ ಚಂದ ಅದು ಕುದಿಬೇಕು. ಕುದ್ದು ಕುದ್ದು ಇದು ಲಾಸ್ಟಿಗೆ ಕುದಿ ನಿಲ್ತತಲ್ಲ, ಆವಾಗ ಇದಕ್ಕೆ ನಾವು ಒಂದು ಎರಡೇ ಹನಿ ನೀರು ಹಾಕೋಬೇಕು, ಜಾಸ್ತಿ ಹಾಕಬಾರ್ದು. ಮತ್ತು ಇವಾಗ ನಾ ಹಾಕಿ ತೋರಿಸ್ತೇನೆ ನೋಡ್ರಿ. ಒಂದು ಎರಡು ಹನಿ ನೀರು ಹಾಕಿ ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ಚಿಬಿಡ್ಬೇಕು. ಇವಾಗ ತುಪ್ಪ ರೆಡಿ ಆಗೈತೆ ನೋಡ್ರಿ. ಈಗ ಸಂಜೆ ಮುಂದೆ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿದೆ ನೋಡ್ರಿ. ದೇವ್ರಿಗೆ ದೀಪನ ಹಚ್ಚಿನಿ, ಕಸ ಗುಡಿಸಿ ಎಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಬೇಗ, ಯಾಕಂತಂದರೆ ಇವತ್ತು ನಮ್ಮ ಏರಿಯಾದ ಗಣಪತಿ ವಿಸರ್ಜನೆ ಮಾಡತ್ತಾರೋ, ಹಾಗಾಗಿ ನಾವು ರೋಡಲ್ಲೆಲ್ಲ ರಂಗೋಲಿ ಹಾಕಬೇಕು. ಸಾರಿ, ರಂಗೋಲಿ ಹಾಕಕ್ಕೆ ಈಗ ಹೊಂಟೇನಿ, ತೋರಿಸ್ತೇನೆ ನಿಮಗೆ. ಇವಾಗ ನೋಡ್ರಿ ಎಲ್ಲರೂ ನಾವು ಬಾಗಲಾಗ ರಂಗೋಲಿ ಹಾಕಾಕತ್ತೀವಿ. ರೋಡಿಗೆಲ್ಲ ನೀರು ಹೊಡೆದು ಫುಲ್ ರೋಡ್ ಉದ್ದಕ್ಕೂ ರಂಗೋಲಿ ಹಾಕಬೇಕು. ಎಲ್ಲರೂ ಒಂದು ಎರಡು ಎರಡು ಮೂರು ಮೂರು ರಂಗೋಲಿ ಹಾಕಿದ್ದೀವಿ ಅಂದ್ರೆ ರೋಡನ್ನು ತುಂಬಿಡ್ತತಿ. ನಾನು ಆಲ್ರೆಡಿ ಈ ಕಡೆ ಒಂದು ರಂಗೋಲಿ ಹಾಕಿದ್ನಿ, ಈಗ ಈ ಕಡೆ ಒಂದು ಹಾಕಾಕತ್ತೀನಿ. ಎಲ್ಲರೂ ಅವ್ರವ್ರ ಮನೆ ಮುಂದೆ ಹಾಕಾಕತ್ತಾರು. ನಾವು ಹೋದ ವರ್ಷವೂ ಇದೇ ರೀತಿ ಮಾಡಿದ್ವಿ. ಆದ್ರೆ ಹೋದ ವರ್ಷ ನಾನು ಫಸ್ಟ್ ಟೈಮ್ ಅಲ್ವಾ ಇಲ್ಲಿ ಮನೆಗೆ ಶಿಫ್ಟ್ ಆಗಿದ್ದು, ನನಗೆ ಗೊತ್ತಿರಲಿಲ್ಲ ಇಲ್ಲಿ ಹೆಂಗೆ ಮಾಡ್ತಾರಂತೇಳಿ. ಆವಾಗ ನಾನು ರಂಗೋಲಿ ತೆಗಿಯೋಕ್ಕೆಲ್ಲ ಹೋಗಿರಲಿಲ್ಲ, ಅಂದ್ರೆ ಲೇಟ್ ಮಾಡಿ ಹೋಗಿದ್ನಿ, ಒಂದು ಸಣ್ಣದ ರಂಗೋಲಿ ತೆಗೆದು ಬಂದಿದ್ನಿ. ಆದ್ರೆ ಈ ಸರಿ ನೋಡ್ರಿ, ಇನ್ನು ಗಣಪತಿ ಬರೋಕ್ಕೂ ಮುಂಚೆನೇ ನಾವು ರಂಗೋಲಿ ತೆಗೆದು ರೆಡಿ ಮಾಡಕತ್ತೀವಿ. ಎಲ್ಲರೂ ಮನೆ ಬಾಗಲ ಮುಂದೆ ಗಣಪತಿನ ಕರ್ಕೊಂಡು ಬಂದು ಏನದು ತೆಂಗಿನಕಾಯ್ದು ಎಲ್ಲ ಒಡೆದು ಪ್ರಸಾದ ಕೊಟ್ಟು ಅರ್ಚನೆ ಮಾಡಿದ ಅಕ್ಷತೆ ಎಲ್ಲ ಕೊಟ್ಟು ಹೊಕ್ಕಾರ. ಹಾಗಾಗಿ ನಾವೆಲ್ಲನೂ ರೆಡಿ ಮಾಡ್ಕೊಳಕತ್ತೀವಿ ನೋಡ್ರಿ. ಈಗ ಇನ್ನೇನು ಹತ್ತಿರದಲ್ಲೇ ಬಂದತೆ ಗಣೇಶ, ನಾವು ಬೇಗ ಬೇಗ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದ್ದೇವೆ. ಬರ್ರಿ ಇವಾಗ ನಾವು ಗಣೇಶನ ಕಳಿಸ್ಬಿಟ್ಟು ಬರೋಣಂತ.
ಒಗದಾಡತ್ತಾರ ಹಂಗೆ. ಅವ್ರು ಹಚ್ಚಲ್ಲಲ್ರಿ. ಅಯ್ಯಯ್ಯೋ ಯಪ್ಪ. ಇವಾಗ ಗಣಪತಿ ಕಳಿಸಿ ಮನೆಗೆ ಬಂದೇವು ನೋಡ್ರಿ. ಇನ್ನು ಅಡುಗೆ ಎಷ್ಟು ಮಾಡಬೇಕು. ಪ್ರಸಾದ ಕೊಟ್ಟಾರ ಸ್ವಲ್ಪ ಪುಳಿಯೋಗರೆ, ಅದನ್ನು ಸ್ವಲ್ಪ ತಿನ್ಕೊಂಡು ಇನ್ನೊಂಚೂರು ಏನಾದರೂ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ನಾಳಿನ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.